Three start. ಹ್ಞೂ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಇವತ್ತು ವೆದರ್ ತುಂಬಾನೇ ಕೋಲ್ಡ್ ಆಗಿದೆ. ಸೊ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ಬೇಕು ಅಂತ ಅನಿಸ್ತಾ ಇದೆ. ಈಗಾಗಲೇ ನಾವು ವಡೆ ಇರ್ಬೋದು, ಉದ್ದಿನ ವಡೆ, ರವೆ ವಡೆ, ರವೆ ಬೋಂಡ ಇವೆಲ್ಲಾನು ಅಷ್ಟೇ ತಿಂದೇ ಇರ್ತೀವಿ. ಸೊ ಇವತ್ತು ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಮೈಸೂರು ಬೋಂಡಾನ ಟ್ರೈ ಮಾಡೋಣ. ಮೈಸೂರು ಬೋಂಡ ತುಂಬಾನೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ ಇದ್ರೆ ಅಂತೂ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಈಗ ನಾನು ಅದನ್ನ ಮಾಡ್ತೀನಿ, ಬನ್ನಿ ಹೋಗೋಣ. ಮೈಸೂರು ಬೋಂಡ ಮಾಡಲು ಬೇಕಾಗಿರುವ ಪದಾರ್ಥಗಳು ಏನು ಅಂತ ಈಗ ನೋಡೋಣ ಫ್ರೆಂಡ್ಸ್. ಅದಕ್ಕಾಗಿ ನಾವು ಮೊದಲಿಗೆ ನಾವಿಲ್ಲಿ ಮೈದಾ ಹಿಟ್ಟು ಮೈದಾ ಹಿಟ್ಟನ್ನು ನಾನಿಲ್ಲಿ ಒಂದು ಕಪ್ಪಲ್ಲಿ ತಗೊಂಡಿದ್ದೀನಿ. ಸಕ್ಕರೆ ಸ್ವಲ್ಪ, ಉಪ್ಪು, ಜೀರಿಗೆ, ಸ್ವಲ್ಪ ಸೋಡಾ, ಸ್ವಲ್ಪ ಇಂಗುನ ಹಾಕೋಬೇಕು. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಖಾರಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ. ಶುಂಠಿ ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಮೇಯ್ನಾಗಿ ಇದಕ್ಕೆ ನಾವಿಲ್ಲಿ ಮೊಸರನ್ನ ಬಳಸ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಬಳಸ್ಕೊಂಡು ಮೈಸೂರು ಬೋಂಡನ ತಯಾರು ಮಾಡೋಣ ಈಗ ಬನ್ನಿ. ಮೊದಲಿಗೆ ನಾನಿಲ್ಲಿ ಮೊಸರನ್ನ ತಗೊಳ್ತಾ ಇದ್ದೀನಿ. ಇಲ್ಲಿ ಅರ್ಧ ಲೀಟ್ರ್ ಮೊಸರನ್ನ ತಗೊಂಡಿದ್ದೀನಿ, ಬಟ್ ಅಷ್ಟು ಉಪಯೋಗಿಸೋದಿಲ್ಲ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬಳಸ್ಕೊಳ್ಳೋಣ. ಇದರಲ್ಲಿನ ಸ್ವಲ್ಪ ಉಳಿಸ್ತೀನಿ. ಸ್ವಲ್ಪ ಆದಷ್ಟು ಹುಳಿ ಮೊಸರನ್ನೇ ತಗೊಳ್ಳಿ. ನೋಡಿ, ಒಂದು ಕಾಲು ಲೀಟ್ರಿಗಿನ್ನ ಜಾಸ್ತಿ ಇದೆ, ಕಾಲು ಲೀಟ್ರಿಗಿನ್ನ ಜಾಸ್ತಿ ಇದೆ, ಸಾಕು. ನೆಕ್ಸ್ಟು ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಳ್ಳೋಣ, ಹಾಕ್ಕೊಳ್ಳೋಣ. ಸಕ್ಕರೆ ಒಂದು ಅರ್ಧ ಸ್ಪೂನಷ್ಟು, ಸ್ವಲ್ಪ ಉಪ್ಪು. ಉಪ್ಪು ಈಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಬೇಕಾದ್ರೆ ರುಚಿಗೆ ಬೇಕಾದರೆ ಮತ್ತೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ಜೀರಿಗೆ ಬಾಯಿಗೆ ಸಿಗ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಂತರ ಸ್ವಲ್ಪ ಅಡಿಗೆ ಸೋಡಾ, ಒಂದು ಅರ್ಧ ಟೀ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕ್ಕೊಳ್ಳೋಣ. ಸ್ವಲ್ಪ ಇಂಗುನ ಹಾಕ್ಕೊಳ್ಳೋಣ. ಸ್ವಲ್ಪ ಇಂಗು ಹಾಕ್ಕೊಳ್ಳೋಣ. ಇಂಗು ಹಾಕೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿಯಾಗುತ್ತೆ. ಸೊ ಅದಕ್ಕಾಗಿ ಇಂಗುನ ಹಾಕ್ಕೊಂಡ್ವಿ. ನೆಕ್ಸ್ಟು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಂತರ ಕರ್ಬೇವಿನ ಸೊಪ್ಪು, ನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ಶುಂಠಿ, ಶುಂಠಿನ ಚಿಕ್ಕದಾಗಿ ಹಚ್ಕೊಂಡು ಹಾಕ್ಕೋಬೇಕಾಗುತ್ತೆ. ಸೊ ಇದನ್ನು ಈಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಕಲಿಸ್ತಾ ಇದ್ರೆ ಮೊಸರು ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಹುಳಿ ಮೊಸರು ಇದೇನೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಇದಕ್ಕೆ ನಾವು ಮೈದಾನ ಆ್ಯಡ್ ಮಾಡ್ಕೊಳ್ತೀವಿ. ಮೈದಾನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನಮಗೆ ಎಷ್ಟು ಹಿಟ್ಟನ್ನ ಹಾಕ್ಕೋಬೇಕು ಅನ್ನೋದು. ಸೊ ಹಾಗಾಗಿ ಇದನ್ನು ನೀಟಾಗಿ ಈಗ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಬೇಕಾದರೆ ಸ್ವಲ್ಪ ನೀರನ್ನು ಸಹ ನಾವು ಆ್ಯಡ್ ಮಾಡ್ಕೋಬೋದು. ಈ ಥರ ನೀಟಾಗಿ ಎಲ್ಲೂ ಲಂಪ್ಸ್ ಇಲ್ದಿರ, ಉಂಡೆಗಳಿಲ್ದಿರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಜಾಸ್ತಿ ಬೇಡ, ಎಷ್ಟು ಬೇಕೋ ಅಷ್ಟು ಮಾತ್ರ ಇದನ್ನು ನೋಡಿಕೊಂಡು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಹಾಕ್ಕೊಂಡು ನೀಟಾಗಿ ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದರ ಸ್ಟ್ರಕ್ಚರ್ ಅನ್ನೋದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ನೋಡ್ಬೋದು ನೀವೇ. ನೋಡಿ, ಈ ಥರ ಬರಬೇಕು. ನಾನು ಯಾವ ಥರ ಕಲಿಸ್ತಾ ಇದ್ದೀನೋ ಅದೇ ಥರ ನೀವು ಅಷ್ಟೇ ನೀಟಾಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ಹದ ಇರಬೇಕಷ್ಟೆ. ನೋಡಿ, ಈ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಈ ಥರ ನಾದ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸಪೋಸ್ ಏನಾದರೂ ಇದು ಲೂಸ್ ಆಗಿದೆ ಅಂತ ಅನಿಸಿದ್ರೆ ನಿಮಗೆ ಸ್ವಲ್ಪ ಹಿಟ್ಟನ್ನು ಸಹ ನಾವು ಇದನ್ನು ಹಾಕ್ಕೋಬೋದು. ನೋಡಿ, ಇನ್ನು ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹ್ಞೂ ಸಾಕು ಫ್ರೆಂಡ್ಸ್. ಈಗ ಚೆನ್ನಾಗಿದು ಒಂದು ಅರ್ಧ ಗಂಟೆ ಕಾಲ ನೆನಿಬೇಕಾಗುತ್ತೆ. ಇದು ಅರ್ಧ ಗಂಟೆ ಕಾಲ ನೆನೆದ ಮೇಲೆ ನಿಮಗೆ ಟೈಮ್ ಇದೆ ಒನ್ ಅವರು ಸಹ ಇಟ್ಕೋಬೋದು. ಅರ್ಧ ಗಂಟೆ ಅಥವಾ ಒನ್ ಅವರ್ ಆದಮೇಲೆ ಇದನ್ನು ಬೋಂಡಗಳ ರೀತಿಯಲ್ಲಿ ನಾವು ಬಿಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಇದನ್ನು ಅರ್ಧ ಗಂಟೆ ರೆಸ್ಟ್ ಮಾಡೋದಕ್ಕೆ ಬಿಡೋಣ.
ಹಾಂ ಹಾಂ ನೋಡಿ ಫ್ರೆಂಡ್ಸ್, ಈಗಾಗಲೇ ನಾವು ಹಿಟ್ಟನ್ನು ಪ್ರಿಪೇರ್ ಮಾಡಿ ಹಾಫ್ ಆನ್ ಅವರ್ ಆಯಿತು. ಹಿಟ್ಟು ಅನ್ನೋದು ನೋಡಿ ತುಂಬ ಚೆನ್ನಾಗಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನಾವು ಒಂದ್ಸರಿ ಟ್ಯಾಪ್ ಮಾಡ್ಕೊಳ್ತಾ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಳ್ತಾ ಒಂದು ಕಡೆ ಇಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀವಿ ಫ್ರೆಂಡ್ಸ್. ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ಕೋಬೇಕು. ನೋಡಿ, ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀವಿ. ಹಿಟ್ಟು ಅನ್ನೋದು ಅಷ್ಟೇ ರೆಡಿಯಾಗಿದೆ. ನೀವು ಈ ಈ ಟೈಮಲ್ಲೇ ನೀವು ಇದನ್ನು ನೋಡ್ಕೋಬೇಕು. ಉಪ್ಪು ಏನಾದರೂ ಕಡಿಮೆ ಇದೆ ಅಂದರೆ ಸಪೋಸ್ ನೀವು ಇನ್ ಕೇಸ್ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಈಗ ನಾವು ಎಣ್ಣೆ ಕಾದ ನಂತರ ಇದನ್ನು ಬೋಂಡಾ ರೀತಿಯಲ್ಲಿ ಹಾಕ್ಕೊಳ್ಳೋದು ಅಷ್ಟೇ, ಇನ್ನೇನು ಇಲ್ಲ. ಸುಮ್ಮನೆ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಬೇಕಾದ್ರೆ ನೀವು ಸ್ವಲ್ಪ ಹಿಟ್ಟನ್ನು ಹಿಂಗೆ ಬಿಡ್ಬೋದು. ಎಣ್ಣೆ ಇನ್ನೂ ಸ್ವಲ್ಪ ಕಾಯಬೇಕಾಗಿದೆ ಫ್ರೆಂಡ್ಸ್. ಸೊ ಎಣ್ಣೆ ಕಾಯಲಿ ಮೀಡಿಯಮ್ ಫ್ಲೇಮಲ್ಲೇ. ಈಗ ಎಣ್ಣೆ ಕಾದಿದೆ. ಸೊ ನಾವೀಗ ಒಂದೊಂದೇ ಬೋಂಡ ಥರ ಬಿಟ್ಕೊಳ್ಳೋಣ. ನೋಡಿ, ಬೋಂಡನೂ ಅಷ್ಟೇ ನೀವು ಮಾಮೂಲಿ ಈ ಥರ ಇಟ್ಕೊಂಡಾದ್ರೂ ಬಿಟ್ಕೋಬೋದು. ಇಲ್ಲಾಂದರೆ ನೀವು ಈ ಥರ ಎತ್ಕೊಂಡು ಈ ಸೈಡಿಂದ ನೋಡಿ ಹಿಂಗೆ ಬಿಡ್ಬೋದು. ನೋಡಿ, ಇದೊಂದು ಟ್ರಿಕ್ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಈ ಥರ ಅಷ್ಟೇ. ನೋಡಿ ಈ ಥರ ಬಿಡೋದು. ಹ್ಞೂ ನೋಡಿ ಫ್ರೆಂಡ್ಸ್, ಈ ಥರ ಎಣ್ಣೆಯಲ್ಲೇ ಒಂದು ಒಂದು ತಿರ್ಗಿಸ್ಕೋಬೇಕಾಗುತ್ತೆ. ಇದೆಲ್ಲ ಗೋಲ್ಡನ್ ಬ್ರೌನ್ ಬರೋ ಥರ ನೀಟಾಗಿ ಇದನ್ನು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಈ ಬೋಂಡ ಎಲ್ಲ ಸುಡ್ತೀವಲ್ವ, ಅದೇ ಥರ ಇದನ್ನು ಅಷ್ಟೇ ಈ ಮೈಸೂರು ಬೋಂಡನ ಸುಟ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಅಷ್ಟೇ ಮನೇಲೊಮ್ಮೆ ಟ್ರೈ ಮಾಡಿ. ಇದು ಅಷ್ಟೇ ಮೈಸೂರು ಬೋಂಡ ಚಟ್ನಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ಹಾಗೆ ತಿಂತಾರೆ, ಅದು ಹಾಗೇನೂ ಚೆನ್ನಾಗಿರುತ್ತೆ. ಯಾಕೆಂದರೆ ನಾವು ಇದರಲ್ಲಿ ಖಾರಕ್ಕೆ ಬೇಕಾದಂತಹ ಒಂದು ಹಸಿಮೆಣಸಿನ್ಕಾಯಿ ಇರ್ಬೋದು, ಜೀರಿಗೆ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಸೊ ಇದನ್ನೆಲ್ಲ ಹಾಕಿರೋದ್ರಿಂದ ನಾವು ಹಾಗೇನೂ ಸಹ ನಾವು ಸ್ನ್ಯಾಕ್ಸ್ ಆಗಿ ಸಹ ನಾವು ತಿನ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ಮೈಸೂರು ಬೋಂಡ ಅನ್ನೋದು ಪ್ರಿಪೇರ್ ಮಾಡಿದ್ದೀನಿ, ರೆಡಿಯಾಗಿದೆ. ತುಂಬ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು ನೀವೇ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ಸ್ಟ್ರಕ್ಚರ್ ಅನ್ನೋದು. ನೋಡಿ, ಇದನ್ನು ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿದೆ, ನೀಟಾಗಿದೆ. ಮತ್ತೆ ಕ್ರಿಸ್ಪಿ, ಹೊರಗಡೆ ಕ್ರಿಸ್ಪಿ ಆಗಿದೆ, ಒಳಗಡೆ ತುಂಬ ಸ್ಮೂತ್ ಆಗಿ ಸಾಫ್ಟ್ ಆಗಿ ಇದೆ. ಇದನ್ನ ಚಟ್ನಿಯಲ್ಲಿ ತಿಂದರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಚಟ್ನಿನೂ ಪ್ರಿಪೇರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಅಷ್ಟೇ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬಂದಿದೆ ಸಹ. ನೀವು ಟ್ರೈ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆಲ್ಲನೂ ತುಂಬಾನೇ thanks. ನನಗೆ ತುಂಬಾನೇ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಇದು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಕಾಮೆಂಟ್ ಮಾಡಿ. Thanks for watching. Bye.